ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕಥಾವಾಹಿನಿಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಶಿವನ ಆರಾಧನೆಗೆ ಪ್ರಮುಖವಾದ ಮೂರು ದ್ರವ್ಯಗಳಿವೆ ಮತ್ತು ಅವುಗಳು ಯಾವುವು, ಅವುಗಳ ಮಹತ್ವ ಏನು ಎನ್ನುವುದರ ಬಗ್ಗೆ ತಿಳಿದುಕೊಳ್ಳೋಣ. ಆ ಮೂರು ದ್ರವ್ಯಗಳಲ್ಲಿ ಮೊದಲನೆಯದು ಭಸ್ಮ, ಎರಡನೆಯದು ರುದ್ರಾಕ್ಷಿ, ಮೂರನೆಯದು ಬಿಲ್ವಪತ್ರೆ. ಈ ಮೊದಲನೆಯ ದ್ರವ್ಯವಾದ ಭಸ್ಮದಲ್ಲಿ ಎರಡು ವಿಧಗಳಿವೆ. ಒಂದು ಸ್ವಲ್ಪ ಭಸ್ಮ, ಎರಡು ಮಹಾಭಸ್ಮ. ಈ ಎರಡು ವಿಧಗಳಿಂದಲೇ ಶ್ರಾತ, ಸ್ಮಾರ್ಥ, ಲೌಕಿಕಗಳೆಂಬ ಮೂರು ವಿಭೂತಿಗಳು ಉತ್ಪನ್ನವಾಗಿವೆ. ಬ್ರಾಹ್ಮಣರು, ಕ್ಷತ್ರಿಯರು ಮತ್ತು ವೈಶ್ಯರು ಮಂತ್ರಪೂರ್ವಕವಾಗಿ ಮತ್ತು ಬೇರೆಯವರು ಶಿವಸ್ಮರಣೆಯಿಂದ ವಿಭೂತಿಯನ್ನು ಹಚ್ಚಿಕೊಳ್ಳಬೇಕು. ಸಾಂಪ್ರದಾಯಿಕವಾಗಿ ವಿಭೂತಿಯನ್ನು ಹಣೆಯ ಮೇಲೆ ಮೂರು ಗೆರೆಗಳಾಗಿ ಹುಬ್ಬುಗಳವರೆಗೂ ಹಚ್ಚಿಕೊಳ್ಳುವರು. ಇದನ್ನು ತ್ರಿಪುಂಡ ಎಂದು ಕರೆಯುವರು. ತ್ರಿಪುಂಡಗಳಾಗಿ ಧರಿಸಲ್ಪಡುವ ವಿಭೂತಿಗೆ ಸುಡಲ್ಪಟ್ಟ ಹಸುವಿನ ಸಗಣಿಯೇ ದ್ರವ್ಯ ಎನ್ನುವರು. ವಿಭೂತಿಯನ್ನು ಹಚ್ಚಿಕೊಳ್ಳುವುದರಿಂದ ಆಧ್ಯಾತ್ಮಿಕ ಶಕ್ತಿ, ತೇಜಸ್ಸು, ಅನಾರೋಗ್ಯ ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆ ನೀಡುತ್ತದೆ ಮತ್ತು ಪ್ರಕೃತಿಯ ಉನ್ನತ ಶಕ್ತಿಯನ್ನು ಆಕರ್ಷಿಸುತ್ತದೆ. ದುಷ್ಟ ಶಕ್ತಿಗಳನ್ನು ದೂರವಿರಿಸಿ ನಮ್ಮ ಪಾಪಗಳನ್ನು ನಾಶ ಮಾಡುತ್ತದೆ. ಹಾಗೆಯೇ ಈ ಭಸ್ಮವನ್ನು ಮೂರು ಬೆರಳುಗಳಿಂದ ಮೂರು ಸಾಲುಗಳಂತೆ ಹಚ್ಚಿಕೊಳ್ಳುತ್ತೇವೆ. ಮೊದಲ ಸಾಲು ಅಹಮ್ಮನ್ನು ತೆಗೆದುಹಾಕಿದರೆ, ಎರಡನೆಯ ಸಾಲು ಅಜ್ಞಾನವನ್ನು, ಮೂರನೆಯ ಸಾಲು ಕೆಟ್ಟ ಕರ್ಮಗಳನ್ನು ತೆಗೆದುಹಾಕುತ್ತದೆ. ನಾವು ಹಚ್ಚಿಕೊಳ್ಳುವ ವಿಭೂತಿ ತಿಳಿಸುವುದೇನೆಂದರೆ, ನಾವು ಸುಳ್ಳುಗಳನ್ನು ದೇಹದೊಂದಿಗೆ ಸುಡಬೇಕು, ಜನನ ಹಾಗೂ ಮರಣದ ಮಿತಿಯಿಂದ ಮುಕ್ತರಾಗಬೇಕೆಂದು ತಿಳಿಸುತ್ತದೆ. ಮತ್ತು ಧನಾತ್ಮಕ ಮತ್ತು ಋಣಾತ್ಮಕ ಕಂಪನಗಳಿಂದ ಹೀರಿಕೊಳ್ಳುವಂತಹ ಸ್ಥಳಗಳಾದ ಹುಬ್ಬಿನ ಮಧ್ಯಭಾಗ, ಅಂಗೈ, ಅಂಗೈ ಅಡಿಭಾಗ ಮತ್ತು ಮುಂದಲೆಯ ಭಾಗವು ಬಹಳ ಸೂಕ್ಷ್ಮವಾಗಿರುತ್ತದೆ. ಈ ಭಾಗಗಳಿಗೆ ನಕಾರಾತ್ಮಕ ಶಕ್ತಿ ಕಂಪನ ಎದುರಾದಾಗ ತಲೆನೋವು, ಗೊಂದಲ, ಚಡಪಡಿಕೆ, ದೌರ್ಬಲ್ಯ ಉಂಟಾಗುತ್ತದೆ. ಇಂತಹ ಸೂಕ್ಷ್ಮ ಭಾಗಗಳಿಗೆ ವಿಭೂತಿಯನ್ನು ಹಚ್ಚಿಕೊಂಡಾಗ ನಕಾರಾತ್ಮಕ ಶಕ್ತಿಯ ಕಂಪನಗಳಿಂದ ನಮ್ಮನ್ನು ನಾವು ರಕ್ಷಿಸಿಕೊಳ್ಳಬಹುದು. ಅದರಂತೆ ಇದನ್ನು ಆಧ್ಯಾತ್ಮಿಕ ಮೂಲ ಹಾಗೂ ಶಿವನ ಅಂಶವಾಗಿರುವ ವಿಭೂತಿಯನ್ನು ದೇವರನ್ನು ಸ್ಮರಿಸುತ್ತಾ ನೋವಿರುವ ಭಾಗಕ್ಕೆ ಹಚ್ಚಿಕೊಂಡರೆ ನೋವು ಕಡಿಮೆಯಾಗುತ್ತದೆ. ಸ್ನೇಹಿತರೆ, ಒಮ್ಮೆ ಭೃಗು ಮಹರ್ಷಿಯು ಘೋರ ತಪಸ್ಸನ್ನು ಆಚರಿಸುವ ಸಂದರ್ಭದಲ್ಲಿ ಕಾಡಿನಲ್ಲಿ ಸಿಗುವ ಹಣ್ಣು ತರಕಾರಿಗಳನ್ನು ಮಾತ್ರ ಸೇವಿಸುತ್ತಿದ್ದನು. ಒಂದು ದಿನ ಹುಲ್ಲನ್ನು ಕತ್ತರಿಸುವಾಗ ಆಕಸ್ಮಿಕವಾಗಿ ತನ್ನ ಬೆರಳು ಕತ್ತರಿಸಿಕೊಂಡನು. ಆಗ ಬೆರಳಿನಿಂದ ರಕ್ತದ ಬದಲು ಮರದ ಕಾಂಡ ಕತ್ತರಿಸಿದಾಗ ಬರುವ ರಸದಂತಿರುವ ದ್ರವ ಬರಲಾರಂಭಿಸಿತು. ಇದನ್ನು ನೋಡಿದ ಭೃಗುವಿಗೆ ತನ್ನ ತಪಸ್ಸಿನ ಫಲದಿಂದ ದ್ರವ ಒಸರುತ್ತಿದೆ ಎಂದು ಹೆಮ್ಮೆ ಪಟ್ಟುಕೊಂಡನು. ಹಾಗೂ ಇದರಿಂದ ಅವನ ಅಹಂಕಾರವೂ ಕೂಡ ಹೆಚ್ಚಾಯಿತು. ಶಿವನು ಭೃಗುವಿನ ಅಹಂಕಾರವನ್ನು ತೊಡೆದುಹಾಕಲು ಮುದುಕನ ವೇಷ ಧರಿಸಿ ಮಹರ್ಷಿಯ ಬಳಿಗೆ ಬಂದನು. ಏಕೆ ಇಷ್ಟೊಂದು ಸಂತೋಷವಾಗಿದ್ದೀಯಾ ಎಂದನು. ಅದಕ್ಕೆ ಭೃಗುವು ತಾನು ಮಾಡಿದ ತಪಸ್ಸು ಫಲ ನೀಡಿದೆ. ತಪೋಬಲದಿಂದಾಗಿ ನನ್ನ ರಕ್ತವು ಒಂದು ಪವಿತ್ರ ಮರವನ್ನು ಕತ್ತರಿಸಿದರೆ ಬರುವ ರಸದಂತೆ ಪರಿವರ್ತನೆಯಾಗಿದೆ ಎಂದು ಅಹಂನಿಂದ ಹೇಳುತ್ತಾನೆ. ಆಗ ಶಿವನು ಒಂದು ಮರವನ್ನು ಕತ್ತರಿಸಿ ಸುಟ್ಟರೆ ಭಸ್ಮವಾಗುತ್ತದೆ, ಅದರಲ್ಲಿ ಖುಷಿ ಪಡುವಂಥದ್ದು ಏನಿದೆ ಎಂದು ತನ್ನ ಬೆರಳುಗಳನ್ನು ಕತ್ತರಿಸಿಕೊಂಡನು. ಆಗ ಮುದುಕನ ವೇಷದಲ್ಲಿದ್ದ ಶಿವನ ಕೈಯಿಂದ ರಕ್ತದ ಬದಲು ವಿಭೂತಿ ಬರಲಾರಂಭಿಸಿತು. ಆಗ ಭೃಗುವಿಗೆ ಮುದುಕನ ವೇಷದಲ್ಲಿ ಬಂದಿರುವುದು ಸಾಕ್ಷಾತ್ ಪರಮೇಶ್ವರನೇ ಎಂದು ತಿಳಿದು ತನ್ನ ಮೇಲೆ ಇರುವ ಹೆಮ್ಮೆ ಹಾಗೂ ಅಹಂಕಾರವನ್ನು ತೊಡೆದು ಹಾಕಿದನು. ಅಂದಿನಿಂದ ಭಸ್ಮವು ಶಿವನ ಅಂಶವಾಗಿ ಬಹಳ ಪವಿತ್ರವೆಂದು ಪರಿಗಣಿಸಲ್ಪಟ್ಟಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.